ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ರ ನವರಾತ್ರಿ ಹಬ್ಬದ ಉಪವಾಸದ ರೆಸಿಪಿ ಮಾಡೀವ್ರಿ. ಇಲ್ಲಿ ಏನೇನ ಇಟ್ಟದೀವಿ ಅನ್ನೋದು ನೋಡ್ಕೊಂಬರು ಬರ್ರಿ. ಇಲ್ಲಿ ನೋಡ್ರಿ, ಸಾಬುದಾನಿ ನಾವು ಬಗರ್ ಮಾಡೀವ್ರಿ. ಇಲ್ಲಿ ನೆನೆ ಇಟ್ಕೊಂಡಿದ್ದೀವಿ ನೋಡ್ರಿ, ಅರ್ಧ ಗಂಟೆ ನೆನೆ ಇಟ್ಕೊಂಡ ಈ ರೀತಿ ಉದುರಾಗ್ಯಾವ್ರಿ ಇವು. ಅರ್ಧ ತಾಸು ಅಷ್ಟ ನೀರಾಗ ಒಂದು ಸ್ವಲ್ಪ ಅವು ತೊಯ್ಯುವಷ್ಟು ನೀರು ಹಾಕಿ ಬಸದ್ ಬಿಟ್ಟದೀವ್ರಿ. ಇಲ್ಲಿ ನೋಡ್ರಿ, ಬಟಾಟಿ ತಗೊಂಡದೀವ್ರಿ ಕುದಿಸಿ ಆಡ ಶೇಂಗಾ ಅದಾವ್ರಿ, ಇವು ಹಸಿ ಮೆಣಸಿನ್ಕಾಯಿ ಅದಾವ್ರಿ. ಹಸಿ ಮೆಣಸಿನ್ಕಾಯಿ ಆದ ನಂತರ ಇದು ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿವ್ರಿ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟ ಎಣ್ಣೆ ಅಂತೂ ಕಾದತ್ರಿ, ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಆದ ನಂತರ ಜೀರಿಗೆ ಹಾಕಿದೀವಿ ನೋಡ್ರಿ. ಸಾಸ್ಮಿ ಜೀರಿಗೆ ಎಡ್ಡು ಕುಡ್ಸೆ ಚಟಪಟ ಅಂದಿಂದ ಇಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕಿದೀವಿ ನೋಡ್ರಿ. ಎರಡು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀವ್ರಿ ನೋಡ್ರಿ. ಇವು ಅವು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ ಗುಪ್ಲೆ ಇವು ಶೇಂಗಾ ಅದಾವ್ರಿ ಹುರಿದದ್ದು. ಈ ರೀತಿ ಪಕ್ಳಿ ಮಾಡಿ ಇಟ್ಕೊಂಡಿದ್ದೀವ್ರಿ ಇವನ್ನ ನೋಡ್ರಿ. ಅವನು ಒಂದು ಸ್ವಲ್ಪ ಚಲೋ ತಂಗೆ ತಿರ್ವ್ಯಾಡ್ಕೋಬೇಕ್ರಿ ಎಣ್ಣೆ ಒಳಗನ. ನೋಡ್ರಿ ಇಲ್ಲಿ ಈ ರೀತಿ ಪೂರ್ತಿ ಮೆಣಸಿನ್ಕಾಯಿ ಎಲ್ಲ ಮೆತ್ತಗ ಆಗುವರೆಗೆ ತಿರುವ್ಯಾಡ್ಬೇಕ್ರಿ. ತಿರುವ್ಯಾಡಿದ್ದಿಂದ ಇಲ್ಲಿ ನೆನೆಸಿಟ್ಟಂತ ಸಾಬುದಾನಿ ತಂದ ಸೇರ್ಸಾಕತ್ತಿದೀವಿ ನೋಡ್ರಿ ಒಗ್ಗರಣೆಗೆ. ನೋಡ್ರಿ, ಇಷ್ಟು ಉದುರಾಗ್ಯಾವ್ರಿ ಅವು. ನೋಡ್ರಿ, ಈಗ ಎಲ್ಲ ಕಡೆ ಕೂಡುವಂಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಚಲೋ ತಂಗೆ. ಉರಿ ಜೋರು ಇಡಬಾರ್ದ್ರಿ, ಸ್ಲೋ ಇಟ್ಟನ ತಿರುವ್ಯಾಡ್ಕೋದ್ರಿ ಚಲೋ ತಂಗೆ. ನೋಡ್ರಿ, ಈಗ ಈ ರೀತಿ ಎಲ್ಲ ಕಡೆ ತೆಳಗ ಮೇಲ ತೆಳಗ ಮೇಲ ಮಾಡಿದೀವಿ ಅಂದ್ರೆ ತಾನ ಮಿಕ್ಸ್ ಆಕತ್ರಿ. ಮತ್ತು ಎಲ್ಲ ಸಾಬುದಾನಿ ಕಾಳ ಇದಾಕಾವ್ರಿ ಉಮ್ಕೊಂಡಂಗ. ಇಲ್ಲಿ ಬಟಾಟೆ ಹಾಕಿದ್ವಿ ನೋಡ್ರಿ, ಕುದಿಸಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವ್ರಿ ಎರಡು ಬಟಾಟಿ. ನೋಡ್ರಿ, ಈಗ ಪಾವು ಕಿಲೋ ಸಾಬುದಾನಿಗೆ ಎರಡು ಬಟಾಟೆ ಅಂತೂ ರಗಡಾಕತ್ರಿ. ಬಾ ದೊಡ್ಡ ಇದ್ದು ಅಂದ್ರೆ ಒಂದ ಹಾಕೋದ್ರಿ, ನಾವಿಲ್ಲಿ ಸಣ್ಣ ಸಣ್ಣ ಇದ್ದು ಎರಡು ಹಾಕಿದೀವ್ರಿ. ಇಲ್ಲಿ ಇದು ಸೈದಾನರ್ಲ ಉಪ್ಪ ಹಾಕಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಉಪ್ಪು ಆದಿಂದ ಇಲ್ಲೇ ಸಕ್ರೆ ಹಾಕಿದೀವಿ ನೋಡ್ರಿ. ಸಕ್ರೆ ಆದಿಂದ ಇದು ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿದ್ದೀವ್ರಲೆ, ಪುಡಿ ಸೇರ್ಸಿದೀವಿ ನೋಡ್ರಿ. ಇದಷ್ಟು ಆದಿಂದ ಈಗ ಚಲೋ ತಂಗ ಮತ್ತೊಂದು ಸಲ ಮಿಕ್ಸ್ ಮಾಡ್ಬೇಕ್ರಿ ಎಲ್ಲ ಕಡೆ.
ನೋಡ್ರಿ ಈಗ ಇಲ್ಲೇನು ತಿರ್ವ್ಯಾಡಕತ್ತೀವ್ರಲೆ, ಈ ರೀತಿ ಚಲೋ ತಂಗೆ ತಿರ್ವ್ಯಾಡ್ಕೋಬೇಕ್ರಿ. ಉರಿ ಮಾತ್ರ ಸ್ಲೋ ಇಟ್ಟ ತಿರ್ವ್ಯಾಡ್ಬೇಕ್ರಿ, ಭಾಳತನ ಆದರೂ ಆಗಲಿ. ಜೋರು ಇಟ್ಟಿವಿ ಅಂದ್ರೆ ಇದಾಕತ್ರಿ, ಇದು ಎಲ್ಲ ಕಡೆ ಹಿಡ್ಕೊಂಡಂಗೆ ಆಕತಿ. ನೋಡ್ರಿ ಈಗ ಈ ರೀತಿ ತೆಳಗ ಮೇಲ ತೆಳಗ ಮೇಲ ತಿರ್ವ್ಯಾಡಿದ್ವಿ ಅಂದ್ರೆ ಫುಲ್ ಗರಮ್ ಆಕತ್ರಿ. ನೋಡ್ರಿ ಈಗ ವೈಟ್ ಇದ್ದದ್ದು ಹೋಗಿ ಕಲರ್ ಹೆಂಗೆ ಚೇಂಜ್ ಆಗೈತ್ರಿ. ಈ ರೀತಿ ಬಿಸಿ ಆತಂದ್ರೆ ಹಿಂಗೆ ಕಲರ ಚೇಂಜ್ ಆಕತ್ರಿ ಸಾಬುದಾನಿ ಕಾಳಿಂದ. ನೋಡ್ರಿ ಅಲ್ಲಲ್ಲಿಗೆ ಬಟಾಟಿ, ಮೆಣಸಿನ್ಕಾಳು ಮತ್ತು ಶೇಂಗಾ ಕಾಳು ಹೆಂಗೆ ಕಾಣಕತ್ತೇವ್ರಿ. ಈಗ ಮಾಡಿದಂಥ ಸಾಬುದಾನಿ ಬಗರ್ ತಂದ ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ಅಷ್ಟು ಹಾಕೊಂಡಿವ್ರಿ ನಾವಿಲ್ಲೇ ಪ್ಲೇಟಿಗೆ. ಉಪವಾಸ ಇದ್ದಾಗ ಇಂಥದ ಜಾಸ್ತಿ ಮಾಡ್ತಾರ್ರಿ. ಶೇಂಗಾ ಬೆಲ್ಲ ಮತ್ತು ಇದು ಸಾಬುದಾನಿ ಬಗರ, ವರದಕ್ಕಿ ಅನ್ನ ಇದು ಹಿಂಗೆಲ್ಲ ಮಾಡ್ಕೋತಾರ್ರಿ. ನೋಡ್ರಿ ಈಗ ರೆಡಿ ಆಗೈತ್ರಿ. ಇಲ್ಲೇ ಪ್ಲೇಟಿಗಂತೂ ಹಚ್ಚಿದೀವಿ. ಈಗ ಅದು ಸಾಬುದಾನಿ ಬಗರ್ ಜೋಡಿನ ಇಲ್ಲಿ ಸೀಬುಕಾಯಿ ಇಟ್ಟಿವಿ ನೋಡ್ರಿ. ಇವು ಶೇಂಗಾ ಅದಾವ್ರಿ, ಸೊಟ್ಟೆ ಶೇಂಗಾ ಹುರಿದದ್ದು. ಇವು ಬಾಳೆಹಣ್ಣು ಐತ್ರಿ, ಇದು ಬಾರಿಕಾಯಿ ಐತ್ರಿ. ಹಿಂಗ ಹಣ್ಣು ದಿನಸ ಹಿಂಗೆ ಎಲ್ಲ ಥರ ತಿಂತಾರ್ರಿ ಉಪವಾಸ ಇದ್ದಾಗ. ನೋಡ್ರಿ ಇಲ್ಲೇ ಎಲ್ಲ ಥರ ಹಚ್ಚಿದೀವಿ ನಾವು ಪ್ಲೇಟಿಗೆ. ಇನ್ನ ಎಲ್ಲ ಥರ ಇಡ್ತಾರ್ರಿ, ನಾವಂತರೂ ಇಷ್ಟ ಇಟ್ಟಿವ್ರಿ. ನೋಡ್ರಿ ಈಗ ಈ ಸಾಬುದಾನಿ ಬಗರ್ ಹಿಡಿಯೋ ಮಾಡಿದ್ದು ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.